ಜಗತ್ತಿನ ದೈವ ನೀನು, ಜಗವನ್ನು ಪಾಲಿಸಬೇಕಾದವರು ನೀವು.
ಹಾ ಹ್ಮ್ ಹಾ ಹಾ
ಅಂತಹ ನೀವು ಈ ಮಂದಮತಿಯನ್ನು ಹಾಗೆ ಕಡಿಯುವುದಕ್ಕೆ
ಅಯ್ಯೋ ಗ್ರಹಚಾರವೇ, ಹಾಗಲ್ಲ, ನಿನ್ನ ನಾನು ತಂಗಿ ಅಂತ ಒಪ್ಪಿದರಲ್ಲ, ಪ್ರಾಯಶ್ಚಿತವಾಗಿದ್ದೆಲ್ಲ ಅನುಭವಿಸುದು.
ಕೇಳು ಕೇಳು, ನಿನಗೆ ಸಹಸ್ರನಾಮ ಕೇಳು. ಹಾ ಹಾ
ಇವನಿಗೆ ಹುಚ್ಚು ಪ್ರಾರಂಭ ಆಗಿದೆ. ಈ ಹುಚ್ಚು ಹೋಗಬೇಕು ಅಂತಾದ್ರೆ ಇವನನ್ನು ಕೊಲ್ಲುವುದಲ್ಲ, ಅದಕ್ಕೆ ಬೇಕಾದಂತಹ
ಹಾ ಹಾ ಗೊತ್ತಾಯ್ತಾ? ಒಳ್ಳೆ ಪಾರಾಯಣ ನಿನಗೆ.
ಔಷಧಗಳನ್ನು ನಾವೇ ಕೊಡಬೇಕು.
ಏನು ಅವ ನೋಡುದು ನೋಡು, ಕಳ್ಳರೊಮ್ಮೆ ನೋಡುದು ನೋಡು, ಅವರ ದೃಷ್ಟಿ ನೋಡು.
ಹಾಗಾಗಿ ಅವನನ್ನು ಕೊಲ್ಲುವುದಕ್ಕೆ ಹೋದರೆ ಅದು ಇರಲಿ, ಅದು ಜನ್ಮತ ಇರುವುದು, ಅದನ್ನೆಲ್ಲ ಏನು ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾಗೆ ಅವು ಸಣ್ಣ
ಅಣ್ಣನಿಗೆ ಜನ್ಮತಃ ಬಂದದ್ದು ತಂಗಿಗೆ ಬರಲಿಲ್ಲ.
ಇಲ್ಲ, ಅಣ್ಣನಿಗೆ ಬಂದದ್ದು ಬರ್ಬೇಕು ಅಂತಿಲ್ಲ.
ಬರುವುದಿಲ್ಲ. ಒಂದು ಕೈ ಐದು ಬೆರಳು ಒಂದೇ ರೀತಿ ಇರುವುದಿಲ್ಲ, ಗಿಡ್ಡ ಉದ್ದೆಲ್ಲ ಇರ್ತದೆ.
ಹಾ ಇರ್ತದೆ.
ಇದಕ್ಕೆ ಸರಿ ಇಲ್ಲ ಅಂತ ಹೇಳಿ ಅದಕ್ಕೆ ಸರಿ ಇಲ್ಲ.
ನನಗೆ ಹೇಳಬೇಡ.
ಇಷ್ಟು ಉದ್ದಾದದ್ದು ಸರಿ ಇಲ್ಲ ಅದು.
ಹೌದೌದು,
ಎಂತದ್ದು ಎಂತದ್ದು ಸರಿ ಇದ್ದಿಲ್ಲ?
ಅವಳು ಉದ್ದಾದದ್ದಲ್ಲ, ನೀನು ಗಿಡ್ಡಾದದ್ದು.
ಹೌದು, ನಿನಗೆ ಆಗಿದಣ್ಣ, ಆಗಿದೆ ನಿನಗೆ ಉದ್ದಾಗುವುದಕ್ಕೆ.
ನಿನಗೆ ಬೆಳಿಲಿಕ್ಕೆ ಸಂಕಟ ಉಂಟು. ನಿನಗೆ ಮನಸ್ಸು ಮಾಡಿದ್ರೆ ಉದಯ
ಬಂದ್ರೆ ಬಿಡಿಸ್ತೇನೆ ಇಲ್ಲಿ. ಹಾ ಹಾ, ಇಲ್ಲಿ ಇಲ್ಲೇ ಉಂಟು.
ಚಕ್ರ ಸುದರ್ಶನ.
ಬಾ ಮನೆಗೆ ಬಾ, ನೋಡಿಕೊಳ್ತೇನೆ
ಎಂತದ್ದು ಮನೆ? ಇನ್ನು ಬರುವುದಿಲ್ಲ ನಾನು.
ಮನೆಗೆ ನೀನು ಬರಬೇಕು, ನಮ್ಮ ಮನೆಗೆ.
ಹಾ ಹಾ, ಬೇಕಾದ್ರೆ ಬಾ.
ನಾನು, ನೋಡಿಕೊಳ್ತೇನೆ, ಅಲ್ಲಿ ನೋಡ್ಕೊಳ್ತೇನೆ. ಹಾ,
ನೀ ಏನು ನೋಡಿಕೊಳ್ತಿ?
ಸಂಕಲೆ ಕೈ ಕಾಲಿಗೆ
ಎಂತದ್ದು ಸಂಕೊಲೆ? ಇನ್ನು ನೀನು ಹಾಕಿ ಕಟ್ಟಿಕೊ, ಅಲ್ಲಿ ಹೋಗು, ಇನ್ನೊಂದು ಮೂಲೆಯಲ್ಲಿ ಇರ್ಬೇಕಷ್ಟೇ ನೀನು.
ತಲೆ ಕಡಿದ್ರೆ ಇವ ಮಾತಾಡ್ತಾನೆ,
ಬೇಡ ಬೇಡ, ಎಷ್ಟಾದ್ರೂ ನಿಮ್ಮ ಭಾವ, ಆ ಭಾವ ಇರ್ಲಿ.
ಇದು ಅಭಾವ. ಹ ಹ
ಹಾಗೆ ಅಂತ ಕೊಲ್ಲುವುದು ಬೇಡ ಅಂತ ಹೇಳಿದ್ದೇನೆ ಹೊರತು ಶಿಕ್ಷೆ ಕೊಡುವುದು ಬೇಡ ಅಂತ ಹೇಳಿದ್ದೇನೋ?
ಹ ಇಲ್ಲ ಇಲ್ಲ.
ಹಾಗಾಗಿ ಜೀವಮಾನ ಪರ್ಯಂತ ಹಾಗಾಗಬೇಕು, ಏನಾದ್ರೂ ಒಂದು ಅನುಭವಿಸಬೇಕು.
ಹ ಹ ಜೀವೋತ್ಸವ. ಹ
ಯಾವತ್ತು ಮದುವೆ ಆಗುವುದಕ್ಕೆ ನಮ್ಮಿರುವರನ್ನು ಬಿಡ್ಲಿಲ್ವೋ ಅದನ್ನು ಜೀವನ ಪರ್ಯಂತ ಒಂದು ನೆನಪಿಡುವ ರೀತಿಯಲ್ಲಿ.
ಹ ಇವನದ್ದು ಸವಿನೆನಪು.
ಹೌದು, ಸವಿ ನೆನಪಾಗಿ ಏನಾದ್ರು.
ಎಲ್ಲಿ ಬಾ.
ನಾ ಬರುವುದಿಲ್ಲ, ಬರುವುದಿಲ್ಲ.
ಇವ ಅಲ್ಲ, ಬರುದು ಬೇಡ, ಇಂಥದ್ದು ಬರುದು ಬೇಡ. ನಮ್ಮ ಕುಟುಂಬ, ನಮ್ಮ ಕುಟುಂಬಕ್ಕೆ ಇಂಥದ್ದು ಬೇಡ.
ಇಂಥದ್ದು ಅಂತ ಹೇಳುವುದು ಬೇಡ. ಕುಟುಂಬಕ್ಕೆ ಎಂತದ್ದು?
ನಿನಗೊಂದು ನೀತಿ ಪಾಠ ಹೇಳ್ತೇನೆ. ಇವತ್ತು ಕರ್ಕೊಂಡು ಹೋಗ್ತಾನ, ನಾಳೆ ನನ್ನ ಮಾಡ್ತಾನೆ.
ಯಾರು ಹೇಳಿದ್ದು?
ನಾನು ಹೇಳುದು
ಎಷ್ಟಕ್ಕೆ ಅಂತ ಹೇಳು, ಎಷ್ಟಕ್ಕೆ ಅಂತ ಹೇಳು.
ತುಂಬ ಇತ್ತಲ್ಲ ಅವಳು, ಈ
ಎಂತದ್ದು ತುಂಬ ಇರುವುದು? ಯಾರು ಹೇಳಿದ್ದು ತುಂಬ ಉಂಟು?
ಅದು ನಮ್ಮ ಹೆಂಡತಿ ಗಂಡನ
ನಿನ್ನ ಹಾಗೆ ಇರುವ
ಹಾ, ಹೌದು,
ಸಮಸ್ಯೆ. ನೀನು ಅಲ್ಲಿಗೆ ನಾನು ಮಾರಾಟ ಮಾಡುವಾಗ ನೀನು ತಗೊಳ್ಳಿಕ್ಕೆ ಬರಬೇಡ, ಗೊತ್ತಾಯ್ತಲ್ಲ? ಏ ಮಾತಾಡಬೇಡ, ಮಾತಾಡಬೇಡ.
ನಿನಗಾಗುದು.
ಮಾತಾಡ.
ಈಗ
ನಿನಗಿನ್ನು ನೈತಿಕ ಬಲ ಇಲ್ಲ.
ನನಗೆ ಜೀವ ಉಂಟು, ನಾನು ಸಾಯಲಿಲ್ಲ.
ಮಾನವಂತರಿಗೆ ಪ್ರಾಣಕ್ಕಿಂತ ಮಾನವೇ ಹೆಚ್ಚು ಅಲ್ವಾ?
ಹೌದು ಹೌದು ಹೌದು.
ಈ ಮಾನವೇ ಹೆಚ್ಚು ಅಂತ ಭಾವಿಸುವವರು ನಿಜವಾದ ಮನುಷ್ಯರು.
ಹಾ,
ಇದಕ್ಕೆಲ್ಲ ಮಾನ ಮರ್ಯಾದೆ ಗಂಧ ಗಾಳಿ ಇಲ್ಲ.
ಇಲ್ಲ.
ಇವನ ಮಾನ ತೆಗೆದ್ರೆ ಇವ ಮತ್ತೆ ಸಾಯ್ಬೇಕು ಅಂತ ಇಲ್ಲ.
ಹ್ಮ್, ಇಲ್ಲ.
ಹಾಗಾಗಿ ಇವನ ಮಾನ ತೆಗೆಯುವ ಕೆಲಸ ಮಾಡು.
ಏನಾದ್ರೂ ನಂತದ್ದೇ ಮಾಡಿ. ಅವನಿಗೆ ಅದೇ ಬಲ ಇಲ್ಲ.
ಪ್ರಯೋಜನ ಇಲ್ಲದನ್ನು ಹಿಡ್ಕೊಳ್ಬಾರ್ದು ನಿಮ್ಮಂತವರು, ಅದಕ್ಕೆ ಮರ್ಯಾದೆ ಉಂಟು. ನಿನಗೆ ಮಾಡ್ತೇನೆ ಮಗನ, ನಿನ್ನ ಜೀವಮಾನ ಮರೆಯಬಾರ್ದು, ನಿನ್ನ ಅಂತ ಗತಿ ಮಾಡ್ತೇನೆ. ಎಲ್ಲಿದ್ದಾನವ? ಓ ನಾಪಿತ, ಓ ನಾಪಿತ,
ಕೆಲವೊಂದು ಒಂದೊಂದು ಗಳಿಗೆ ಬರ್ತೀರಿ, ಆರು ಬತ್ತೆ ನಾನು ಕುಯ್ಯೇನು ಮಗ ಆರು ಹೋಯ್ತ ಗುಡಿ ಹೋಯ್ತು ಜೆತ್ತಿ ಮಣ್ಣು ಕೊರೆಯಿಂದ ಮುಂದೆ
ಎಲ್ಲಿ ಹೋದ ಇವ?
ಎಂತದ ನೀನು ಪಿರಿ ಪಿರಿ ಮಾಡ್ತಾ ಬರೋದು? ಎಂತದ?
ಬಿರಿ ಬಿರಿ ಯಾವ್ದೇ ಎಂಕೊಂಜಿ ಮುಗಿ ಪೂಜೆ ಕರ್ಮ ಅಂದು ನಮ್ಮ ಕೃಷ್ಣದೇವರೇ ಎತ್ತೊಂಡಾರ.
ಮುಗಿಯುವುದಿಲ್ಲ ಅನ್ನೋದರ ಅರ್ಥ ಏನು?
ಓ
ಎಲ್ಲರೂ ನಿನ್ನನ್ನು ಬಯಸ್ತಾರೆ ಅಂತ ಅರ್ಥ.
ಅದು ಅವು ಊರ್ಗು ಊರೇನು ಊರಿಗೆ ಕರ್ಮ ಮಾತೆರೆಗಳ ಬೋಡು ಬರ್ಪುನಲ ಬೋಡು ಬುಡ್ನಲ ಬೋಡು ಮದಿಮೆಗಳ ಬೋಡು ಅಂದ ಅದು ಈರ್ರೆಂಜಿನ ಪುನಃ ಕರ್ಮ ನಿನಗೆ ಏಪಲ ಬರ್ರ ಇಜ್ಜಿ ಮುಗ ಏನ ನಾನು ಚರ್ಮಗಿರಿ ಪುನಃ
ಹೌದು. ಏನು ಎಲ್ಲ ಆಯ್ತಾ? ನಿನ್ನ ಕೆಲಸ ಆಯ್ತಾ? ಅಲ್ವಾ? ಅನಿವಾರ್ಯ ವ್ಯಕ್ತಿ ನೀನು. ಕರೆದದ್ದು ಯಾಕೆ? ಓ, ಅಲ್ಲಿ ನೋಡು ಆ ಮನುಷ್ಯನ ನಂದಲ್ವಾ ಅದು. ಬೇಕಾದಷ್ಟು ಬಂದ ಒಬ್ಬ ಇದ್ದಾನೆ. ಹೌದೌದು, ಅಲ್ಲಿ ಅವನ ಗುರುತಲ್ಲ. ಅದು ಅವನು ಕಳ್ಳರಾಗಿ ನೋಡುದು ನೋಡು, ಆ ದೃಷ್ಟಿ ನೋಡು. ಏನ್ ಹೋಗಬೇಡ, ಹತ್ತಿರ ಹೋಗ್ಬೇಡ.
ಕುದ್ಕಲ್ ಊಟ್ನಾಗ್ಲೇ
ಹಾ, ನಾನು ಬೇಡ ಅಂತ ಬಿಟ್ಟದ್ದು.
ಇಲ್ಲಿ ಬಾ, ಇಲ್ಲಿ ಬಾ.
ನೀನು
ಬತ್ತನ ಯಾರು ಹೋಗಂಚಿನ
ಹಾಗಲ್ಲ, ಇವನ ಅಪ್ಪ ಅಲ್ಲಿ ಸತ್ತಿದ್ದಾನೆ, ಅದಕ್ಕೆ ನಿನ್ನನ್ನು ಕರ್ತದ್ದು.
ಅಂಡ
ನನ್ನಪ್ಪ ಸತ್ತಿದ್ದಾನಂತ ಹೇಳುವ ಇವನ ಅಪ್ಪನನ್ನು ಇವನೇ ಕೊಂದಿದ್ದಾನೆ.
ತೀರ್ಥ ತರಲಿಕ್ಕೆ, ತೀರ್ಥ ತರಲಿಕ್ಕೆ.
ಅವ ಜೀವಚ್ಛವಾಗಿ ಅಲ್ಲಿ ಮುದುಕ ಇರುವುದು.
ಅವನ ಬಂಗಾರ ಲೇಪನ ನರಮನೆ ಮಲ್ಲದ ನಿಕ್ಕಲು ಇಂದೊಂಜಿ ಉತ್ಪತ್ತ ಬೆಂಡ ಗುಡ್ಡೆ ದುಃಖ ಆರು ಜೀವ ಇತ್ತದು ಸುಖ ಇತ್ತು ಮಾತ.
ಹಾ, ಭಾಷೆ ಇಲ್ಲ. ಹಾ, ಯಾಕ ಅವನನ್ನು ಕೊಲ್ಲುವುದಕ್ಕೆ ಹೋಗುವಾಗ ನನ್ನ ಹೆಂಡತಿ,
ನಾವು ರುಕ್ಮಿಣಿ ಅಮ್ಮ ಅಂದ.
ಹಾ, ಅವಳು ತಡೆದಿದ್ದಾಳೆ. ಅವಳ ಪ್ರಾಣ ತೆಗೆಯುವುದು ಬೇಡ, ಮಾನ ಹೋಗಬೇಕು ಅಂತ ಅಲ್ವಾ?
ಹಾ ಹಾ ಅಂದ
ಮಾನ ತೆಗೆಯುವುದು ಹೇಗೆ?
ಮೂರು
ತಲೆ ಕೂದಲು ಬೋಳಿಸಿ,
ಹಾ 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 ಈ ಉಪ್ಪರಿಗೆ ಬರ್ತಾರ ಮುಟ್ಟುದಲ್ಲೇ ಗೊತ್ತು ಜೋಡು.
ಹಾ ಹಾ, ಗೊತ್ತಾಯ್ತಲ್ಲ?
ಹಾ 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 ಹಾ
ಅವನ ಕೇಶ ಮುಂಡನ ಮಾಡಬೇಕು.
ಅವು ಎಂಚ ಓಡು ಅಂಚ ತುಂಬಾತ ಗೊತ್ತಿ ಜನಕ್ಕೆ ಇತ್ತೆ ಮಾತ ವಾನ ಮುಡಿದೆಲ್ಲ ಕಲ್ತದೆ.
ಹಾ, ಅವ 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 ಜನರಿಗೆ ಮುಖ ತೋರಿಸಬಾರದು ಅಲ್ಲ, ಅಂಥದ್ದೆಲ್ಲ ಬೇಡ ಅವನಿಗೆ, ಅದೆಲ್ಲ ಬೇಡ, ಸಿಕ್ಕಿದ ಹಾಗೆ.
ಕೆಲದಾಗಲ ಒಂಜಿ ಪುಡೆ ಮಾತ್ರ ಇಂಚ ತಿಪ್ಪುನ ಇಂಚ ಪೂರ ಮುಟ್ಟು ಅವು ಉದಲಿಂದ ಲೆಕ್ಕ ತೋಜುದಿಲ್ಲ.
ಇದಕ್ಕೆಲ್ಲ ಎಂಥದಕ್ಕೆ? ಅದು ಚಂದಕ್ಕೆ ಪುಣ್ಯಾತ್ಮ, ಇದರ ಮಾನ ತೆಗೆಯಬೇಕು ಅಂತ ಹೇಳಿದ್ರು.
ಹಾ ಹಾ ಅಂಚ
ಹಾ, ಮತ್ತೆ ನಿನಗೆ
ಅವು ಇರ್ಬೋದು ಅದೇ ಬಿರೆಲ್ಲ ದೋಜಂಡ ಕೈ ನಿಂಗುನ ಜಾತಿ ನಕಲು ಮಾತ ಗೊತ್ತಾಯ್ತು.
ಹಾ ಹಾ ಹಾ, ಬೇಕು ಬೇಕು ಬೇಕು, ನೀನು ಕರೆಯುವುದೆಲ್ಲ ಬೇಡ.
ಅಲ್ಲ, ನೀನು ಯಾರ ಜನ?
ಅವ ಪಗಲೆತ್ತನ ಯಾರು ಮಂತನ ಯಾರು ಓ ಅಲ್ಲದ ನಿಕ್ಕುನ
ನೀನು ಯಾರ ಜನ? ನಾಳೆ ಬಟ್ವಾಡಿಗೆ ಬರು ನೀನು.
ಅದೆಲ್ಲ ಅದೆಲ್ಲ ದೊಡ್ಡ ಅದ ಅದ
ಇದು ಯಾ ಬಂಗಾರಲೇಗ ನರಮಣಿಯನ್ನು ಮೂಡಿಯ ಸೇರ್ಸದು ಒಂದು ಅಧಿಕಾರ ಹೋಯ್ತೆ ತೊಂದರೆ ಆಯ್ತು ಈ ನರಮಣಿ ಎಂಗ್ಲೆ ಹೋಯ್ತಿಂದ ಉಪಾಯ ಉಂಡ ಎಂಗ್ಲೆ ಬಂಜಿಗೆ ಉಂಡು
ಹಾ, ನೀನು ಹೋಗಬೇಡ, ನಿನಗೆ ನಾನೇ ಒಂದು ವರ್ಷಕ್ಕೆ ಆಗುವಷ್ಟು ಕೊಡ್ತೇನೆ. ಈಗ ಬಟ್ವಾಡೆಲ್ಲ ನಿಂತಿದೆ, ಅದೆಲ್ಲ
ಅಪ್ಪಗ ಧೈರ್ಯಡು ಬಾತಿರ್ರೆ ಪಟ್ವಡಿಗೆ ನನ್ನ ಬರ್ಪುಜಿ ಎಲ್ಲೆರ್ದು ತಾನೆ ತಾನೇ ಚಂದ ಏ ಮುರ್ಸುಂಟು ಶೂಟ್ ಮಾಡ್ದ
ಅವ ಇದ್ದಾನಲ್ಲ, ಆಯ್ತು. ಹಾ, ಅವ ಇದ್ದಾನೆ, ಅವನ ಅಣ್ಣ ಇದ್ದಾನೆ, ಅವನ ಅಪ್ಪ ಇದ್ದಾನೆ, ಹೋಗು ಅವನ ಮನೆಗೆ.
ಓಡೆ ಹೋಗು.
ವಾದ ಕೆಲಸ ಉಂಟು
ಹಾ, ಬೇಗ ನಾಪಿತ್ತ ನಾನು ಹೇಳಿದ್ದನ್ನು ಬೇಗ ಮಾತಾಡ್ಲಿಕ್ಕೆ ಬಿಡಬೇಡ ಅವರನ್ನು, ಬೇಗ.
ಮಾದುರ್ಪು ಮಾತೇನ
ಹಾ, ಇನ್ನು ಒಂದು ಶಬ್ದ ಮಾತಾಡ್ಲಿಕ್ಕಿಲ್ಲ.
ಇಂಚ ಪೂರ
ಅದ್ಯಾಗ ಅಷ್ಟು ತಂದದ್ದು ತಂದದ್ದು ಅವನಿಗೆ?
ಪೂರ ಇಂಚ ತಿರುಪು ನಾವು
ಹಾ, ಹೌದಾ? ಅವ್ರದ್ದು ಮುಖ ಕಾಣಬೇಕು ಎಲ್ರಿಗೂ.
ಅಕ್ಲೇನು ತಿರ್ಗವನ ನಿನ್ನೆ ತಿರ್ಗವ.
ಅದು ಇದು ಹೀಗೆ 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 ಎಲ್ರಿಗೂ ಕಾಣಬೇಕು. ಕುತ್ಕೋ ಕುತ್ಕೋ.
ಏ
ನನ್ನ ಹೈ, ಇಲ್ಲಿ ಬಾ, ಬೇಗ ಬೇಗ, ಸಮಯ ಮೀರಿತು, ಬೇಗ ಬೇಗ ಬಾ.
ಉಳಿದ ದಿವಸ ಹೇಳ್ತಿ ಸಮಯ ಇಲ್ಲ ಅಂತ.
ನಿನಗೆ ಸಮಯ ಪ್ರಜ್ಞೆ ಉಂಟು, ಬೇಗ ತೆಗಿ ತೆಗಿ. ಅವ ಆ ತಲೆ ಅದೇ.
ನಿನ್ನೆ ಅಲ್ವಾ ಬಂದು ಹೇಳಿದ್ದು ಸಮಯ ಇಲ್ಲ ಅಂತ? ನಿಮಗೆ ಆಗುವುದಿಲ್ಲ ಮುಗಿಸುವುದಕ್ಕೆ ಅಂತ ಈಗ ಮುಗಿಸೋದು.
ಇವನಿಗೆ ಸಮಯ ಇಲ್ಲ, ಮತ್ತೆ ಸಮಯ ಇಲ್ಲದೆ ಯಾರು?
ಅಯ್ಯೋ,
ಅದು ಎಂತದ್ದು ಒಳ್ಳೆ ಸನ್ಮಾನ. ಮುಖದ ಹತ್ತಿರ ತಂದು ಹಾಕದನಾಗೆ ಒಂದೆರಡು ಸಲ
ಅದು ಮುಂಕುಂಡ
ಆಗಲ್ಲ, ಅದು ನಿಮ್ಮ ಮನೆಯಲ್ಲಿ ನಾಯಿ ಮಾಡೋ
ಕೋಳಿ
ಮೊನ್ನೆ ಮೊನ್ನೆ ಎಲ್ಲಿ ಸಿಕ್ಕಿದ್ದು ಇವರು ನಿನಗೆ?
ಕೋಣೆಯಲ್ಲಿ.
ಓ ದೇವರೇ, ನೆಕ್ಕರದ ನೆಕ್ಕರದ ಪುತೆಲ್ದಲ್ಲ ಏತ ಸತ್ತಿ ನೂರುದು ಆ ಎಕ್ಲೆ ಬತ್ತದ ಬಾರ ನಾನೇ
ಅದರ ಪರಿಮಳ ಒಳ್ಳೇದು, ಇದರ ಪರಿಮಳ ಆಗುದಿಲ್ಲ.
ಅವಂದು ಬೈತ ಉಂಡಸ್ದ ಇಟ್ಟಿದ್ದು ಮಲ್ಲ ಅವು ಅಂಡಲು ಸುಖ ಇಜ್ಜಿ
ಇರ್ಲಿ ಇರ್ಲಿ, ಹಾಕ ಹಾಕಿ, ಮಾನ ಮರ್ಯಾದೆ ಎಲ್ಲ ಹೋಗ್ಬೇಕು. ಹಾಕ್ ಹಾಕ್ ಹಾಕ್, ಮಾತಾಡಬೇಡ.
ನಾಳೆ ಬೇಕು ನಾಳೆ.
ಕೈ ಕೆಳಗೆ.
ನೀವು ಕರಿಯೋಣ
ಇಲ್ಲ, ಯಾರಾದ್ರೂ ಭಾವಚಿತ್ರ ತೆಗೆಯುವವರು ತೆಗೀರಿ ಆಯ್ತಾ?
ಅಯ್ಯೋ, ಗ್ರಹಚಾರವೇ.
ತೆಗಿ ತೆಗಿ ತೆಗಿ, ಏನಿಲ್ಲ.
ಮೆಲ್ಲ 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 ಮೆಲ್ಲ.
ಇಲ್ಲಿ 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 ಹೆದರಬೇಡ,
ಇದನ್ನು ಚಿತ್ರೀಕರಣವೇ ಮಾಡಿ.
ಅದು ದಾಖಲೆ ಆಗಿ ಉಳಿಯಬೇಕು. ಅದರ ಪಟ್ಟಿ ತೆಗಿಬೇಕಂತಿಲ್ಲ, ಮೊದಲೇ ಪಟ್ಟಿ ಹೋಗಿದೆ.
ಅಯ್ಯೋ, ಇವನ ಕೈಗೆ ಸಿಕ್ಕಿ.
ಎಲ್ಲಿಂಟು? ಹಾ, ಅದೆಂತದ್ದು?
ಎಂತದ್ದು ಎಂತದ್ದು?
ಉಕೆಂಚಿನ ಪಟ್ಟಿ ಮಾಡ್ಕೊಂಡು ಬಾಳು ಉಕೆಂಚಿನ ಕೊರ್ಪೆನೋ ಇಜ್ಜ ಕೊರ್ಪೆನೋ ಇಜ್ಜ ಕೊರ್ಪೆನೋ ಇಜ್ಜ ಕೊರಿಯಡ ಕೊರಡು ತಿನ್ನೆಡ ತಿನ್ನಡು ಕೊರಿಯಡ ಕೊರಡು ತಿನ್ನಡ.
ಮೂರು ಪಟ್ಟಿ, ಮೂರು ಪಟ್ಟಿ.
ನೋವು ಮಾಡಬೇಡ, ನೋವು ಮಾಡಬೇಡ.
ಅಪ್ಪೆ ಕಾಲದ ಮೆರೆಪೇರು ಪೂರ ಬಾಯಿಡೆ ಬರೋಡು.
ತೆಗಿ ತೆಗಿ ತೆಗಿ.
ಉರಿ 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 ಉರಿ, ತಲೆ ಉರಿ ಉರಿ ಬರ್ತದ.
ಅದು ನೆಟ್ಟು ದಾಯ್ತು
ನಿನಗದು ಸುಲಭ ಆಯ್ತೋ ಇಲ್ವೋ, ನೀನು ಶ್ರಮ ಪಡಬೇಕು ಅದಕ್ಕೆ.
ಇಂದು ಬಾರಿ ಇಪ್ಪೇದಿದ್ದ ನಿಂಗೆ ಅಗತ್ಯನೇ ಇಜ್ಜ ಅಂದ ಅಗತ್ಯನೇ
ಅದರಲ್ಲಿ ಹರಿತ ಮಾಡ್ಬೋದು, ಒಂದೆರಡು ಸಲ ಹರಿತ ಮಾಡ್ಬೋದು.
ದಯಾನಂದಣ್ಣ ಏನು ಏತಕ್ಕೆ ಓಡು
ಎಂತದ ಶುಚಿ ಮಾಡುದು ನಾನು.
ಬರೀ ಎಣ್ಣೆ ಊರೋಡು ಇದಕ್ಕೆ ಐದು ಕೊಂಚ ಮೈ ಕೊಡಂದ ಎಂಕ ಸುಲಭ ಯಾರಂದ
ದೇವರ ಇಟ್ಟಾಗ
ಯಾರು ಅಲೆ ಮೂಜಿ ಬಟ್ಟಿ.
ಅದೀಗ ಐದು ಪಟ್ಟಿಯಲ್ಲಿ ಉಂಟು.
ನಿನ್ನ ಹರಕೆ ಸೀರಿತ?
ಓ.
ನೀನು ಹೇಳಿದ ಹರಕೆ ತೀರಿತ?
ಸೇವೆಗೆ ಪುನಃ ಇನ್ನೇನು ಕೂಡ ಬಟ್ಟೊಡೆ ಎಣ್ಣೆದ ಬಟ್ಟೊಡೆ ಕರ್ಬೋದಲ್ಲ ಆಯ್ತು ಕೂಡ ಸೇವೆಗೆ ಕೂಡ. ದೇವರೇ ಎಲ್ಲಿಗೆ ಬರ್ಪೆ ನಾನು.
ಒಳಗೆ ಎಲ್ಲ ವ್ಯವಸ್ಥೆ ಆಗಿದೆ, ಅದನ್ನು ಇಟ್ಕೊಂಡು ಹೋಗು.
ಹಾ. ಒಂದು ಮತ್ತೆ ಒಂದು ಒಂದು ಆ ಮೂರಾಂಡ್ ಆ ಚೀಪೆವನ ಸುಧಾಗ ಒಂಜಿ ಮನಸ್ಸು ಉಂಟಲ್ಲ.
ಕೊಡುವ, ನೀನು ಕೊಡುವ.
ಎಲ್ಲ ಎಲ್ಲ ವ್ಯವಸ್ಥೆ.
ಈಗ ಇಲ್ವಾ?
ರೈಟ್, ಹೋಗು.
ಹೊರ ಕುಲ್ಲೇ.
ಇಲ್ಲಿ ಬಾರ.
ನೆಕ್ ದುಮ್ಮು ಗದ್ದಾಯಿನ ಯಾರು ಬರ್ಪುಜಿ.
ಇಲ್ಲಿ ಬಾರ. ಕೇಳಿದ್ದಾಗ ಒಳಗೆ.
ಎಂಜಿನ?
ನೀನ್ ನನ್ನಲ್ಲಿಗೆ ಬಂದು ಈಗಲೇ ಕೊಡುವಂತ ಕೇಳ್ತಿರ್ಲಿಲ್ಲ, ಈಗ ಅವರಿಗೆ ಒಳಗೆ.
ಅವು ಎಂಕೆಲ್ಲ ವರ್ಷಲು ಎಲ್ಲ ಪತ್ತನ ತಿಂಗಳಿಗೆ ಮಲ್ಪ ಎಂಕೆ ವಿಶ್ವಾಸ ಉಂಟು ಕೊರ್ಪೇರಾರು ಮನೆ ಹೆಚ್ಚನೆ ನೀನೆಲ್ಲ ಕತ್ತು.
ಅವ ಅದು ತೆಗೆದು ಮಾತಾಡ್ತಾನ.
ಅವು ಇಬ್ಬದ ಇಬ್ಬದೇಡ ಮಾತ್ರ ಅಂದ್ರೆ ಬಟಪಾಯ ಹತ್ರ ಎಲ್ಲ.
ಕಾಮಕನ ಕೊರವೆ ಕೊಂಡು ಬಂದರೆ ತಂಗಿಯನುತ, ಕೊಂಡು ಬಾರದೆ ತಂಗಿಯನುತ, ಕುಂಡಿನ ಬರವ ಬಗೆನೆಂದು ರುಕ್ಮನು ಭೋಜ ಕಟಕದಲ್ಲಿ.
ಮಾನವಂತ ಶಿಖೆ ಮುಂಡನೆ ಮಾಡುವ ಮೂಲಕ ನಮ್ಮ ಊರ ಮಂದಿಯ ಮುಂದೆ ಮುಖ ತೋರಿಸ ಹಾಗೆ ಮಾನವರು.
ಹಾ, ಮಾಡಿ ಮಾಡಿ. ಹೋಯ್ತಾ?
ನಾನೀಗ ಪ್ರಾಣವನ್ನು ಕಳ್ಕೊಂಡ ಸ್ಥಿತಿಗೆ ಬಂದು ನಿಂತಿದ್ದೇನೆ.
ಅದು ಹೋದ್ರೆ ಬಹಳ ಒಳ್ಳೇದು.
ಆದರೆ ಒಂದು ತೀರ್ಮಾನ ಮಾಡಿದ್ದೇನೆ, ಮುಂದೆ ಇದ್ದವನ ಪ್ರಾಣ ತೆಗೆಯದೆ ನಾನು ಸಾಯುವುದಿಲ್ಲ ಅಂತ.
ಏನು?
ಅದಕ್ಕೆ ಇಲ್ಲಿ ನಿಲ್ಲುವುದಿಲ್ಲ, ಆಹಾ, ನೇರವಾಗಿ ಕಾಡನ್ನು ಸೇರ್ತೇನೆ.
ಹೌದಾ? ಹೌದಾ? ಅದು ಒಳ್ಳೇದು.
ಘೋರವಾದ ತಪಸ್ಸನ್ನು ಮಾಡ್ತೇನೆ.
ನೀನು
ಈಶ್ವರ ಸದಾಶಿವನನ್ನು ಕುರಿತು ಅವನನ್ನೇ ಸಾಕ್ಷಾತ್ಕರಿಸಿಕೊಂಡು ವರ ಪಡಿತೇನೆ, ಬರ್ತೇನೆ, ನಿನ್ನನ್ನು ಕೊಲ್ತೇನೆ, ಮತ್ತೆ ಇವು ನಾಡಿಗೆ ಕಾಲಿಡ್ತೇನೆ.
ಸದಾಶಿವ.
ಇದು ನನ್ನ ಶಪಥ, ಶಪಥ.
ಹೋಗು. ಹಾ, ಅದು ಬರುವಲ್ಲಿವರೆಗೆ ಬರಬೇಡ ಆಯ್ತಾ?
ಅಲ್ಲಲ್ಲ, ಯಾವುದು ವರ ಸಿಗುವ ಇದಲ್ಲ, ಇದು ಬರ್ತದೆ, ನಾಳೆ ಬರ್ತದೆ.
ಬಂದ್ರೆ ಇದು
ವರ ಸಿಗುವ ತನಕ ಬರುವುದಿಲ್ಲ, ಬಂದ ಬಳಿಕ ನಿನ್ನ ಪ್ರಾಣ ಉಳಿಯುವುದಿಲ್ಲ.
ಬರುವುದು ಯಾವ್ದು ಅಲ್ಲ, ಬರುವುದು ಯಾವುದು? ಇದ್ದದ್ದು ಹೋದಾಗ ಬರುವುದು, ಮೊದಲೇ ಇಲ್ಲದ್ರೆ ಬರುವುದಿಲ್ಲ.
ನೋಡ್ತೇನೆ, ಸಾಧನೆ ಉಂಟು.
ಹಾ, ಮಾಡು ಮಾಡು, ಮೊದಲು ಅದರ ಸಾಧನೆ ಮಾಡು ವರ.
ವಿಶ್ವಾಮಿತ್ರರನ್ನು ಕೇಳಿದ್ದ ಮತ್ತೆ ನನ್ನ.
ಹಾ.